ದೃಷ್ಟಕೇತು, ಇದು ಒಂದು ವಿಚಿತ್ರವಾದ ಹೆಸರು. ಅಂದರೆ ವಿಚಿತ್ರವಾದ ಹೆಸರು ಅನ್ನೋದಕ್ಕಿಂತ ಈ ಪ್ರಸಂಗವೇ ಅರ್ಥ ಆಗುದಿಲ್ಲ ಯಾರಿಗೂ. ದೃಷ್ಟಕೇತು ಚೇದಿ ದೇಶದ ರಾಜ. ಚೇದಿ ದೇಶದ ರಾಜ ನಮಗೆ ಕೇಳಿದೆ, ಚೇದಿ ರಾಜ ಅಂದರೆ ಶಿಶುಪಾಲ ಅಂತ. ಶಿಶುಪಾಲ ಕೃಷ್ಣನನ್ನ ನಿಂದಿಸಿ ಸಭೆಯ ಮಧ್ಯದಲ್ಲಿಯೇ ರಾಜಸೂಯ ಯಾಗದ ಹೊತ್ತಿಗೆ ಕೃಷ್ಣನ ಕೈಯಿಂದ ತಲೆಯನ್ನು ತೆಗೆಸಿಕೊಂಡವ. ಅವನ ಮಗ ದೃಷ್ಟಕೇತು. ಇವನು ಹೇಗೆ ಕೃಷ್ಣನ ಪಕ್ಷದಲ್ಲಿ ನಿಂತ ಅನ್ನೋದೇ ದೊಡ್ಡ ಆಶ್ಚರ್ಯದ ಸಂಗತಿ. ಏನು ಮಾಡಿದರೂ ಅರ್ಥ ಆಗದೇ ಇರುವ ಸಂಗತಿ. ತನ್ನ ತಂದೆಯನ್ನು ಕೊಂದಿದ್ದಾನೆ ಎನ್ನುವ ಕಾರಣಕ್ಕೆ ಕೋಪದಿಂದ ಅವರ ವಿರುದ್ಧ ನಿಲ್ಲಬೇಕಿತ್ತು, ಆದರೆ ಹೋಗಿ ಪಾಂಡವರ ಪಕ್ಷದಲ್ಲಿ ಸೇರಿಕೊಂಡಿದ್ದಾನೆ. ಒಂದು ಯೋಚನೆ ಇತ್ತು, ಹೀಗೇನಾದರೂ ಆಗಬೇಕು ಅಂತ. ಶಿಶುಪಾಲನ ಮಗಳನ್ನ ದೇವಕಿ ಎನ್ನುವಳನ್ನ ಯುಧಿಷ್ಠಿರನಿಗೆ ಮದುವೆ ಮಾಡಿ ಕೊಟ್ಟಿದ್ರು. ಹಾಗಾಗಿ ಯುಧಿಷ್ಠಿರನಿಗೆ ಶಿಶುಪಾಲ ಮಾವ. ಬಹುಶಃ ದೃಷ್ಟಕೇತುವಿಗೆ ತನ್ನ ಸಹೋದರಿ ಯಾವ ಮನೆಯಲ್ಲಿದ್ದಾಳೋ ಆ ಮನೆಯನ್ನು ನಾನು ಬೆಂಬಲಿಸುವುದು ಉತ್ತಮ ಅಂತ ಅಂದುಕೊಂಡು ಯುಧಿಷ್ಠಿರನ ಪಕ್ಷಕ್ಕೆ ಬಂದಿರಬೇಕು. ಅರ್ಥ ಆಗ್ತಾ ಇಲ್ಲ ಇದು ಹೇಗೆ ಹೇಗೆ ಸಂಬಂಧಗಳು ಯಾವಾಗ ಎಲ್ಲಿ ಬಿಚ್ಚಿಕೊಳ್ಳುತ್ತೋ ಕಚ್ಚಿಕೊಳ್ಳುತ್ತೋ ಗೊತ್ತಾಗುವುದಿಲ್ಲ. ಶಿಶುಪಾಲನ ಕಡೆಯ ಯೋಚನೆ ಮಾಡಿದರೆ ದೃಷ್ಟಕೇತು ಬಹಳ ಅತ್ಯಂತ ಪರಾಕ್ರಮಿ ಮತ್ತು ಮನೆತನದಿಂದಲೂ ದೊಡ್ಡ ಮನೆತನ, ತುಂಬ ದೊಡ್ಡ ಸೈನ್ಯವನ್ನು ಹಿಂದೆ ಇತ್ತು. ಇದನ್ನು ಯೋಚನೆ ಮಾಡಿ ಅವನ ಸೈನ್ಯವನ್ನು ನಮಗೆ ತಂದುಕೊಳ್ಬಹುದಿತ್ತು. ತಡ ಆಯಿತು, ನಾವು ಗಮನಿಸಲಿಲ್ಲ. ದೃಷ್ಟಕೇತು ಪಾಂಡವರ ಪಾಲಾಗಿ ಬಿಟ್ಟ.